ವಿದೇಶದಲ್ಲಿರುವ ಮಾವನ ಆಸ್ತಿ ಕಬಳಿಕೆ ಯತ್ನ, ದಾರಿ ಮುಚ್ಚಿ ದೌರ್ಜನ್ಯ ಎಸಗುತ್ತಿರುವ ಆರೋಪ. ಶ್ರೀನಿವಾಸಪುರ ತಾಲೂಕಿನ ಚೆಲ್ದಿಗಾನಹಳ್ಳಿ ಗ್ರಾಮದಲ್ಲಿ ಜಮೀನಿನ ದಾರಿ ವಿಚಾರವಾಗಿ ವಿವಾದವೊಂದು ಭುಗಿಲೆದ್ದಿದ್ದು, ಆಸ್ಟ್ರೇಲಿಯಾದಲ್ಲಿರುವ ಅನಿವಾಸಿ ಭಾರತೀಯರೊಬ್ಬರ ಜಮೀನಿಗೆ ಅಕ್ರಮವಾಗಿ ದಾರಿ ಬಂದ್ ಮಾಡಿ ಸುಳ್ಳು ಕೇಸ್ ದಾಖಲಿಸುತ್ತಿರುವ ಬಗ್ಗೆ ಸಂತ್ರಸ್ತ ಕುಟುಂಬವು ಮಾಧ್ಯಮಗಳ ಮುಂದೆ ಅಳಲು ತೋಡಿಕೊಂಡಿದೆ. ಚೆಲ್ದಿಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ನಾಲ್ಕು ಭಾಗಿಸು ಒಂದರಲ್ಲಿ ಗುಂಡಮನತ್ತ ಕಲ್ಯಾಣ್ ಎಂಬುವವರ ಮಾವನ ತೋಟವಿದ್ದು, ಅವರು ಪ್ರಸ್ತುತ ಆಸ್ಟ್ರೇಲಿಯಾದಲ್ಲಿ ವಾಸವಾಗಿದ್ದಾರೆ. ಈ ತೋಟದ ಉಸ್ತುವಾರಿಯನ್ನು ಕಲ್ಯಾಣ್ ಅವರ ಕುಟುಂಬವೇ ನೋಡಿಕೊಳ್ಳುತ್ತಿದೆ. ಆದರೆ ಪಕ್ಕದ ಚೆಲ್ದಿಗಾನಹಳ್ಳಿ ಗ್ರಾಮದ ಶಿವಪ್ರಸಾದ್ ಎಂಬುವವರು ಹಳೆಯ ಕಾಲದಿಂದಲೂ ಇದ್ದ ದಾರಿಯನ್ನು ಬಂದ್ ಮಾಡಿ ತೊಂದರೆ ನೀಡುತ್ತಿದ್ದಾರೆ ಎಂದು ಆರೋಪಿಸಲಾಗಿದೆ. ಶಿವಪ್ರಸಾದ್ ಎಂಬುವವರು ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಅಲ್ಲಿನ ಗಿಡಗಳನ್ನು ಕತ್ತರಿಸುತ್ತಿದ್ದಾರೆ. ಇದು ಸರ್ಕಾರಿ ಜಾಗ, ನಾನು ನಿಮ್ಮ ಮೇಲೆ ಕೇಸ್ ಹಾಕುತ್ತೇನೆ ಎಂದು ಬೆದರಿಕೆ ಹಾಕುತ್ತಾ ದಾರಿ ಇಲ್ಲದಂತೆ ಮಾಡುತ್ತಿದ್ದಾರೆ. ಜಮೀನಿನ ಮಾಲೀಕರು ವಿದೇಶದಲ್ಲಿ ಇರುವುದನ್ನೇ ಬಂಡವಾಳ ಮಾಡಿಕೊಂಡು ಶಿವಪ್ರಸಾದ್ ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂದು ಕಲ್ಯಾಣ್ ದೂರಿದ್ದಾರೆ. ನಾವೇನು ಅವರ ಜಮೀನಿನ ಕಲ್ಲುಗಳನ್ನು ಕಿತ್ತಿಲ್ಲ ಅಥವಾ ಯಾವುದೇ ತೊಂದರೆ ಕೊಟ್ಟಿಲ್ಲ. ಇಲ್ಲಿನ ಕಲ್ಲುಗಳು ಹೇಗಿವೆಯೋ ಹಾಗೆಯೇ ಇವೆ. ಆದರೆ ಅವರು ಉದ್ದೇಶಪೂರ್ವಕವಾಗಿ ನಮಗೆ ತೊಂದರೆ ನೀಡುತ್ತಿದ್ದಾರೆ. ನಾವು ಇಲ್ಲಿಯೇ ಕೆಲಸ ಮಾಡಿಕೊಂಡು ಬದುಕುತ್ತಿದ್ದೇವೆ ಎಂದು ಕಲ್ಯಾಣ ಅಸಹಾಯಕತೆ ವ್ಯಕ್ತಪಡಿಸಿದ್ದಾರೆ. ವಿದೇಶದಲ್ಲಿರುವ ಮಾಲೀಕರ ಗೈರುಹಾಜರಿಯನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿರುವ ವ್ಯಕ್ತಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಕೂಡಲೇ ಕಂದಾಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ನಡೆಸಿ ನಮಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಸಂತ್ರಸ್ತ ಕುಟುಂಬವು ಮನವಿ ಮಾಡಿದೆ.
ಲ್ಯಾಂಡ್ ನಮ್ಮದು ಶ್ರೀನಿವಾಸಪುರ ತಾಲೂಕು ಗುಂಡನತ್ತ ಗ್ರಾಮ. ಇವರು ಇದು ನಮ್ಮದೇ ತೋಟ, ನಮ್ಮ ಮಾವರ್ದು. ಅವ್ರು ಆಸ್ಟ್ರೇಲಿಯಾದಲ್ಲಿದ್ದಾರೆ. ಈ ಚಲ್ದಿಗಾನಹಳ್ಳಿ ಗ್ರಾಮದ ಶಿವಪ್ರಸಾದ್ ಅನ್ನೋರು ನಮ್ಮ ಮೇಲೆ ಸುಳ್ಳು ಕೇಸುಗಳು ಹಾಕ್ಕೊಂಡು ನಮ್ಗೆ ದಾರಿ ಇಲ್ಲದೆ ಮಾಡ್ತಾ, ಈ ಕಾ ಕಾಡು ಜಮೀನೆಲ್ಲ ಒತ್ತುವರಿ ಮಾಡಿಕೊಂಡು, ಗಿಡಗಳನ್ನೆಲ್ಲ ಹೊಡ್ಕೊಂಡು, ಮತ್ತು ನಮ್ಮ ಕಡೆ ನಮ್ಮದು ಹಳೆ ಕಾಲದಿಂದ ದಾರಿ ಇದೆ, ಆ ದಾರಿಗೆ ನಮ್ಮ ಕಾ ನಮಗೆ ತೊಂದರೆ ಮಾಡಿಕೊಂಡು ಮುಂದೆ ಬರ್ತಾ ಇದ್ದಾರೆ ಅವರು. ಕೇಳಿದ್ರೆ ಗೌರ್ಮೆಂಟ್ ಜಮೀನು, ನಾವು ನಿನ್ನ ಮೇಲೆ ಕೇಸ್, ಸುಳ್ಳು ಕೇಸುಗಳು, ಬರೀ ಸುಳ್ಳು ಕೇಸುಗಳೇ ಇವತ್ತಿಂದ ಅವ್ರದ್ದು. ನಮ್ಮದೆಲ್ಲ ನೋಡಿ, ಕಲ್ಲುಗಳೆಲ್ಲ ನೋಡಿ ಅಲ್ಲೇ ಇದೆ, ನೀಟಾಗಿದೆ, ಯಾವುದು ನಾವು ಕಿತ್ತಿಲ್ಲ, ಅವ್ರಿಗೆ ಯಾವುದೇ ತೊಂದರೆ ನಾವು ಕೊಟ್ಟಿಲ್ಲ. ಅವ್ರು ನಮ್ಮ ಮೇಲೆ ಸುಳ್ಳು ಇದು ಮಾಡಿಕೊಂಡು ಇದು ಮಾಡ್ತಾ ಇದ್ದಾರೆ. ಕಂದಾಯ ಇಲಾಖೆಯವ್ರು ಬಂದು ನಮಗೆ ನ್ಯಾಯ ಮಾಡಿಕೊಡ್ಬೇಕು. ಅವ್ರು ಆಸ್ಟ್ರೇಲಿಯಾದಿಂದ ಬರೋಕ್ಕಾಗಲ್ಲ ನಮ್ಮ ಮಾವರು. ನಮ್ಮ ನಾವೇ ಇಲ್ಲಿ ಆ, ದುಡಿಮೆ ಮಾಡ್ಕೊಂಡಿದ್ದೀವಿ. ಅದಕ್ಕೆ ನಮಗೆ ದಾರಿ ಕೊಡದೆ ಸುಮ್ಮನೆ ಸುಳ್ಳು ಕೇಸ್ಗಳು ಹಾಕ್ಕೊಂಡು ತೊಂದರೆ ಡೈಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ನ್ಯಾಯ ನೀಡಬೇಕೆಂದು ಕಂದಾಯ ಕಂದಾಯ ಇಲಾಖೆಯವ್ರನ್ನ ಬೇಡ್ಕೊತಾ ಇದ್ದೀವಿ.